ಆಯ್ತು ಇಲ್ವಾ ಅಷ್ಟೇ ಹೇಳಿ. ಜಟ್ಟಿ ಮಿಷಿನ್ ತರ್ಸೋದಕ್ಕೆ ಒಂದು ಸಹಿ ಹಾಕ್ಲಿಕ್ಕೆ ನೀವು ನಾವು ರಾಜಕಾರಣ ಮಾಡಿ ಅಂತ ಹೇಳ್ತಾ ಇಲ್ಲ. ಊರಲ್ಲಿ ಎಲ್ಲಾ ಕೆರೆಲ್ಲೂ ಅವ್ರಿಗೆ ಊರು ಊರು ಬಾಕ್ಲಾಗ್ತಾ ಇದೆ, ಕಣ್ಣಲ್ಲಿ ನೋಡಿದೀರ. ಅಟ್ಲೀಸ್ಟ್ ನೀವುಗಳೆಲ್ಲ ಕೂತ್ಕೊಂಡು ಇಲ್ಲಪ್ಪ ಹಿಂಗ್ ಮಾಡೋದು ಇದು ರಾಜಕೀಯ ಮಾಡೋ ಅವಶ್ಯಕತೆ ಇದೆಯಾ? ಹತ್ತು ವರ್ಷದಲ್ಲಿ ಪಂಚಾಯತಿ ಕಾಲಿಕ್ಕಿರ್ಲಿಲ್ಲ, ಕಕ್ಕಸ್ ಎಲ್ಲ ಊರು ತುಂಬಾನ ಹರಿತಾ ಇದೆ ಎಲ್ಲ ಕಡೆಗೂ. ನೀನ್ ನಮ್ಮ ಏರಿಯಾದ ಅದು ಮಾರಮ್ಮನ ದೇವಸ್ಥಾನದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನೀನು
ಈಗ ನನ್ನ ಕೇಳೋ ಬದಲು ನೀವು ವಿಲೇಜ್ ಆಫೀಸರ್ ಎಲ್ಲಾರು ಅದನ್ನು ಕೇಳಿ ಸರ್.
ನೀನ್ ಸೈನ್ ಹಾಕ್ಸ್ಬೇಕಾದ್ರೆ ಬೇರೆ ಏನಾರ ಮಾಡ್ಕೊಳ್ಳಿ, ಇರು ಹೇಳ್ತೀನಿ ಕೇಳಿಲ್ಲ,
ನನ್ನ ಕೇಳಿ ನನ್ನ ಯಾಕೆ ಕೇಳ್ತೀರಿ? ನನ್ನ ಯಾಕೆ ಕೇಳ್ಬಾರ್ದು? ನಮ್ಮ
ಏ ನೀನು ನಾಲ್ಕು ಜನಕ್ಕೆ ಹೇಳ್ಗುರು ತರಾನ ಅಂತ.
ಬೇರೆ ಏನಾರ ಮಾಡ್ಕೊಳ್ಳಿ.
ದಿನ ಕಡ್ಡಿ ಹೊಡಿತೀರಾ ಒಳಿಕೆ, ದಿನ ಕಡ್ಡಿ ಹೊಡಿತೀರಾ ತರ್ಸರಿ, ಎಲ್ಲರೂ ಸೇರಿ ಕಡ್ಡಿ ಹೊಡಿತೀರಾ ದಿನ ಬಗ್ಗಿ ಬಗ್ಗಿ ಗಲೀಜ್ ಮಾಡ್ಕೊಂಡು.
ನೀನು ಒಬ್ಬ ನೀನು ನೀನು ಒಬ್ಬ ಆಮೇಲೆ ನಿನಗೂ ಗೊತ್ತೈತೆ ಅದ್ರ ಸಮಸ್ಯೆ ಏನು ಅಂತಲ್ವಾ? ನೀನು ಸೈನ್ ಹಾಕ್ಬೇಕು ಅಂತ ಅಂದಾಗ ಹಂಗಾರೆ ಹಂಗಾರೆ ಹೇಳ್ದಂಗೆ ಸೈನ್ ಹಾಕಲ್ಲ ಅನ್ನಂಗಿದ್ರೆ ನೆಕ್ಸ್ಟ್ ಯಾರು ಚುನಾವಣೆಗಳಿಗೆ ನಾನು ಹೇಳೋದು ನಿನ್ನ ಗ್ರಾಮ ಪಂಚಾಯತಿ ಮೆಂಬರ್ ಗಂಡ ಅಂತ ಮಾತಾಡ್ತಿರೋದು ನಾನು.
ನೀವು ಹೋಗ್ತೀಯದು.
ತಲೆ ಒಳಗಡೆ ಇದನ್ನು ಇಟ್ಕೋ. ನಿಮ್ಮ ಅಪ್ಪನ ಆಸ್ತಿನೋ ಅಥವಾ ಇನ್ನೊಬ್ಬನ ಅಪ್ಪನ ಆಸ್ತಿನೋ ನಮ್ಮ ವೈಯಕ್ತಿಕ ಅಲ್ಲ ಅದು. ಗ್ರಾಮ ಪಂಚಾಯತಿ ಮೆಂಬರ್ಗಳು ಯಾವನ ಯಾವನೋ ಅವ್ರ ಅಪ್ತಿರ ಆಸ್ತಿ ಯಾವನು ತಂದು ಪಂಚಾಯತಿ ನಡೆಸಲ್ಲ ಇಲ್ಲಿ. ಇನ್ಕ್ಲೂಡ್ ನನ್ನನ್ನು ಸೇರಿ ಟ್ಯಾಕ್ಸ್ ಕಟ್ತಾರೆ ಜನಗಳು, ಅದನ್ನ ಮೇಂಟೈನ್ ಮಾಡ್ತಾ ಇದ್ದೀರಾ ಅಷ್ಟೇ ತಾನೇ ಎಲ್ಲರೂ. ಇನ್ಕ್ಲೂಡ್ ನಾವು ನೀವೆಲ್ಲ ಸೇರ್ ಮಾಡ್ತಾ ಇರೋದು ಅದೇ ಕೆಲಸ ತಾನೆ. ಅದನ್ನ ನಮ್ಮ ಅಪ್ತಿನ ಮನೆಯಿಂದ ಏನೋ ತಂದಾಕಂಗೆ ನಾವು ಡಿಸಿಷನ್ ತಗೊಳೋಣ. ಈ ವಿಚಾರದಲ್ಲಿ ಸುಮ್ಮನೆ ಎಲ್ಲಾನು ರಾಜಕಾರಣ ಮಾಡ್ಕೊಂಡು ಊರು ತುಂಬ ಗಬ್ಬೆಬ್ಬಿಸ್ಕೊಂಡು ಅಧ್ಯಕ್ಷರು ತರಬೇಕು ಅಂತಾರೆ. ಅಧ್ಯಕ್ಷರ ಮಾತಿಗೆ ಗೌರವ ಇಲ್ಲ ಅಂದ್ಮೇಲೆ ಪಂಚಾಯತಿ ಹೆಂಗ್ ನಡಿಬೇಕು ಹೇಳೋದು?
ಬರೀ ಅಧ್ಯಕ್ಷತೆ ಮಾತಾಡಿ.
ಬನ್ನಿ, ಏನು ಗ್ರಾಮದಲ್ಲಿ ಆಗಿದೆ, ನೀವು ಒಂದು ಮಾಡಿರೋ ಕೆಲಸ ಚೆನ್ನಾಗಿದೆಯಾ ಇಲ್ವಾ? ಒಂದು ಒಂದು ಒಂದೊಂದು ರೋಡ್ ಇಬ್ಬಿಬ್ರು ಕರೆಸ್ತೀನಿ, ಎನ್ಕ್ವೈರಿ ಮಾಡೋಣ. ಎಲ್ಲ ನಾನು ಕೊಟ್ಟಿರೋ ದೂರಿನಲ್ಲಿ ಸುಳ್ಳಿದೆ ಅಂದರೆ ಓಕೆ, ನಾನು ಕ್ಷಮೆ ಕೇಳ್ಬಿಡ್ತೀನಿ ನಿಮ್ಮನ್ನು. ನಾನು ಕೊಟ್ಟಿರೋ ದೂರಲ್ಲಿ ಸತ್ಯಾಂಶ ಇದ್ದರೆ ಅದಕ್ಕೇನು ಕ್ರಮ ತಗೋತೀರೋ ತಗೊಳ್ಳಿ ಅಂತ ಹೇಳಿ ಹೇಳ್ದೆ ನಿಮ್ಗೆ ಎ ಡಬಲ್ಗೆ.
ಇಲ್ಲ ಇಲ್ಲ,
ನೀವೊಂದು ಲೆಟ್ರ್ ಮಾಡಿ
ಮಾಡಿ ಕೊಟ್ಟಿದ್ದೀನಿ ನಾನು.
ಎ ಡಬಲ್ಗೆ ಈಗ ಇವ್ರು ಕೇಳಿದೆ ನಾನು, ನನಗೆ ನಮ್ಗೆ ಏನು ಗೊತ್ತಿಲ್ಲ ಅಣ್ಣ,
ಇಲ್ಲ ಇಲ್ಲ, ಏನು
ಗೊತ್ತಿಲ್ಲ, ಮಾಹಿತಿ ಇರಲ್ಲ.
ಅಲ್ಲ, ಯಮ್ಮನಿಗೆ
ಈಗ ಮೊನ್ನೆ
ಮಾಹಿತಿನೇ ನಮ್ಗೆ ಗೊತ್ತಿಲ್ಲ.
ಮಾಹಿತಿ ಇಲ್ಲ.
ಇಲ್ಲ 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 ಇಲ್ಲ
ಎಸ್ಟಿಮೇಟ್ ಏನು ನಾನು ಕೇಳಿದ್ದು, ಎಲ್ಲ ಬೋರ್ ಹಾಕ್ತಾರ, ಟ್ಯಾಂಕ್ ಮಾಡ್ತಾರ, ಇದೇನು ಇರೋ ನೀರು ಕೊಡೋದ ಏನು, ನಮ್ಗೇನು ಗೊತ್ತಿಲ್ಲ.
ಆ ಯಮ್ಮ ಪಾಪ ಅಭಿವೃದ್ಧಿ ಪರ, ಆ ಯಮ್ಮನ ಕೆಲಸ ಮಾಡಕ್ ಬಿಡ್ತಾ ಇಲ್ಲ ಇಲ್ಲಿ.
ಕೆಲಸ ಶುರು ಮಾಡಿದ್ರೆ ಮಾಡ್ತಾರೆ.
ಬನ್ನಿ ಜೆ ಪಿ ಈ ಕಡೆ.
ಇದು ಜಿಲ್ಲಾ ಪಂಚಾಯತಿಗೆ ಒಂದ್ಸರಿ ಹೋಗೋಣ ಮಾಮ, ಅಲ್ಲೇನೆ
ಇಲ್ಲ, ಮೊನ್ನೆ ಮೀಟಿಂಗ್ ಇತ್ತು, ನಾನು ಹೋಗಿದ್ದೆ. ಅನುಷಾ ಮೇಡಮು ಅವರು ಸರ್ ಎಲ್ಲ ಇನ್ಚಾರ್ಜ್ ಎಲ್ಲ ಇದ್ರಲ್ಲ, ಅವ್ರು ಸಿಕ್ಕಿದ್ರು.
ಈಗ ಅಧ್ಯಕ್ಷರೇ
ಅವ್ರ ಹತ್ರ ನಾನು ಮಾತಾಡಿದ್ದೀನಿ. ದಯವಿಟ್ಟು ಬನ್ನಿ ತಾವರೆಕೆರೆಗೆ, ನೀವು ಬನ್ನಿ.
ಎಲ್ಲಿ ಜೇಬಿ ಚೇರ
ಬಾ ಇಲ್ಲಿ ಚೇರ್ ಐತೆ, ಬನ್ನಿ.
ಇಲ್ಲೇ ಬಾ.
ಬಂದ ತಕ್ಷಣ ನನಗೆ ಕಾಲ್ ಮಾಡಿ.
ಚೇರ
ನಾನು ಎಲ್ಲ ಆ ವಾರ್ಡಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆ ನನ್ನ ಮೆಂಬರ್ಸ್.
ಬರಲ್ಲ, ಆಚೆ ಹೋಗಿ ಬಿಡಲ್ಲ.
ಆಯ್ತು ಇಲ್ವಾ ಅಷ್ಟೇ ಹೇಳಿ. ಜಟ್ಟಿ ಮಿಷಿನ್ ತರ್ಸೋದಕ್ಕೆ ಒಂದು ಸಹಿ ಹಾಕ್ಲಿಕ್ಕೆ ನೀವು ನಾವು ರಾಜಕಾರಣ ಮಾಡಿ ಅಂತ ಹೇಳ್ತಾ ಇಲ್ಲ. ಊರಲ್ಲಿ ಎಲ್ಲಾ ಕೆರೆಲ್ಲೂ ಅವ್ರಿಗೆ ಊರು ಊರು ಬಾಕ್ಲಾಗ್ತಾ ಇದೆ, ಕಣ್ಣಲ್ಲಿ ನೋಡಿದೀರ. ಅಟ್ಲೀಸ್ಟ್ ನೀವುಗಳೆಲ್ಲ ಕೂತ್ಕೊಂಡು ಇಲ್ಲಪ್ಪ ಹಿಂಗ್ ಮಾಡೋದು ಇದು ರಾಜಕೀಯ ಮಾಡೋ ಅವಶ್ಯಕತೆ ಇದೆಯಾ? ಹತ್ತು ವರ್ಷದಲ್ಲಿ ಪಂಚಾಯತಿ ಕಾಲಿಕ್ಕಿರ್ಲಿಲ್ಲ, ಕಕ್ಕಸ್ ಎಲ್ಲ ಊರು ತುಂಬಾನ ಹರಿತಾ ಇದೆ ಎಲ್ಲ ಕಡೆಗೂ. ನೀನ್ ನಮ್ಮ ಏರಿಯಾದ ಅದು ಮಾರಮ್ಮನ ದೇವಸ್ಥಾನದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನೀನು
ಈಗ ನನ್ನ ಕೇಳೋ ಬದಲು ನೀವು ವಿಲೇಜ್ ಆಫೀಸರ್ ಎಲ್ಲಾರು ಅದನ್ನು ಕೇಳಿ ಸರ್.
ನೀನ್ ಸೈನ್ ಹಾಕ್ಸ್ಬೇಕಾದ್ರೆ ಬೇರೆ ಏನಾರ ಮಾಡ್ಕೊಳ್ಳಿ, ಇರು ಹೇಳ್ತೀನಿ ಕೇಳಿಲ್ಲ,
ನನ್ನ ಕೇಳಿ ನನ್ನ ಯಾಕೆ ಕೇಳ್ತೀರಿ? ನನ್ನ ಯಾಕೆ ಕೇಳ್ಬಾರ್ದು?
ಏ ನೀನು ನಾಲ್ಕು ಜನಕ್ಕೆ
ನಮ್ಮ ಯಾಕೆ
ಬೇರೆ ಏನಾರ ಮಾಡ್ಕೊಳ್ಳಿ.
ಹೇಳ್ಗುರು ತರಾನ ಅಂತ. ದಿನ ಕಡ್ಡಿ ಹೊಡಿತೀರಾ ಒಳಿಕೆ, ದಿನ ಕಡ್ಡಿ ಹೊಡಿತೀರಾ ತರ್ಸರಿ, ಎಲ್ಲರೂ ಸೇರಿ ಕಡ್ಡಿ ಹೊಡಿತೀರಾ ದಿನ ಬಗ್ಗಿ ಬಗ್ಗಿ ಗಲೀಜ್ ಮಾಡ್ಕೊಂಡು.
ನೀನು ಒಬ್ಬ ನೀನು ನೀನು ಒಬ್ಬ ಆಮೇಲೆ ನಿನಗೂ ಗೊತ್ತೈತೆ ಅದ್ರ ಸಮಸ್ಯೆ ಏನು ಅಂತಲ್ವಾ? ನೀನು ಸೈನ್ ಹಾಕ್ಬೇಕು ಅಂತ ಅಂದಾಗ ಹಂಗಾರೆ ಹಂಗಾರೆ ಹೇಳ್ದಂಗೆ ಸೈನ್ ಹಾಕಲ್ಲ ಅನ್ನಂಗಿದ್ರೆ ನೆಕ್ಸ್ಟ್ ಯಾರು ಚುನಾವಣೆಗಳಿಗೆ ನಾನು ಹೇಳೋದು ನಿನ್ನ ಗ್ರಾಮ ಪಂಚಾಯತಿ ಮೆಂಬರ್ ಗಂಡ ಅಂತ ಮಾತಾಡ್ತಿರೋದು ನಾನು.
ನೀವು ಹೋಗ್ತೀಯದು.
ತಲೆ ಒಳಗಡೆ ಇದನ್ನು ಇಟ್ಕೋ. ನಿಮ್ಮ ಅಪ್ಪನ ಆಸ್ತಿನೋ ಅಥವಾ ಇನ್ನೊಬ್ಬನ ಅಪ್ಪನ ಆಸ್ತಿನೋ ನಮ್ಮ ವೈಯಕ್ತಿಕ ಅಲ್ಲ ಅದು. ಗ್ರಾಮ ಪಂಚಾಯತಿ ಮೆಂಬರ್ಗಳು ಯಾವನ ಯಾವನೋ ಅವ್ರ ಅಪ್ತಿರ ಆಸ್ತಿ ಯಾವನು ತಂದು ಪಂಚಾಯತಿ ನಡೆಸಲ್ಲ ಇಲ್ಲಿ.
ಇನ್ಕ್ಲೂಡ್ ನನ್ನನ್ನು ಸೇರಿ ಟ್ಯಾಕ್ಸ್ ಕಟ್ತಾರೆ ಜನಗಳು, ಅದನ್ನ ಮೇಂಟೈನ್ ಮಾಡ್ತಾ ಇದ್ದೀರಾ ಅಷ್ಟೇ ತಾನೇ ಎಲ್ಲರೂ. ಇನ್ಕ್ಲೂಡ್ ನಾವು ನೀವೆಲ್ಲ ಸೇರ್ ಮಾಡ್ತಾ ಇರೋದು ಅದೇ ಕೆಲಸ ತಾನೆ.
ನಿಮ್ಮನೆಗೆ ಬರ್ತಾ ಇದ್ದಾರೆ
ಅದನ್ನ ನಮ್ಮ ಅಪ್ಪನ ಮನೆಯಿಂದ ಏನೋ ತಂದಾಕಂಗೆ ನಾವು ಡಿಸಿಷನ್ ತಗೊಳ್ಳೋಣ. ಈ ವಿಚಾರದಲ್ಲಿ ಸುಮ್ಮನೆ ಎಲ್ಲಾನು ರಾಜಕಾರಣ ಮಾಡ್ಕೊಂಡು ಊರು ತುಂಬ ಗಬ್ಬೆ ಬರ್ಸ್ಕೊಂಡು ಅಧ್ಯಕ್ಷರು ತರಬೇಕು ಅಂತಾರೆ. ಅಧ್ಯಕ್ಷರ ಮಾತಿಗೆ ಗೌರವ ಇಲ್ಲ ಅಂದ್ಮೇಲೆ ಪಂಚಾಯತಿ ಹೆಂಗ್ ನಡಿಬೇಕು ಹೇಳೋದು?
ಬನ್ನಿ ಅಧ್ಯಕ್ಷ ತಾವು ಮಾತಾಡಿ.
ಬನ್ನಿ, ಏನ್ ಗ್ರಾಮದಲ್ಲಿ ಆಗಿದೆ, ನೀವು ಒಂದು ಮಾಡಿರೋ ಕೆಲಸ ಚೆನ್ನಾಗಿದೆಯಾ ಇಲ್ವಾ? ಒಂದು ಒಂದು ಒಂದೊಂದು ರೋಡ್ ಇಬ್ಬಿಬ್ರು ಕರೆಸ್ತೀನಿ, ಎನ್ಕ್ವೈರಿ ಮಾಡೋಣ. ಎಲ್ಲ ನಾನು ಕೊಟ್ಟಿರೋ ದೂರಿನಲ್ಲಿ ಸುಳ್ಳಿದೆ ಅಂದರೆ ಓಕೆ, ನಾನು ಕ್ಷಮೆ ಕೇಳ್ಬಿಡ್ತೀನಿ ನಿಮ್ಮನ್ನು. ನಾನು ಕೊಟ್ಟಿರೋ ದೂರು ಸತ್ಯಾಂಶ ಇದ್ರೆ ಅದಕ್ಕೇನು ಕ್ರಮ ತಗೋತೀರೋ ತಗೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದೀನಿ ಎ ಡಬಲ್ಗೆ.
ಇಲ್ಲ ಇಲ್ಲ
ನೀವೊಂದು ಲೆಟ್ರ್ ಮಾಡಿ
ಮಾಡಿ ಕೊಟ್ಟಿದ್ದೀನಿ ನಾನು.
ಎ ಡಬಲ್ಗೆ. ಈಗ ಇವ್ನು ಕೇಳಿದೆ ನಾನು, ನನಗೆ ನಮ್ಗೆ ಏನು ಗೊತ್ತಿಲ್ಲ ನಾನು
ಇಲ್ಲ ಇಲ್ಲ, ಏನು
ಗೊತ್ತಿಲ್ಲ, ಮಾಹಿತಿ ಇರಲ್ಲ.
ಅಲ್ಲ, ಎಮ್ಮನಿಗೆ
ಈಗ ಮೊನ್ನೆ
ಮಾಹಿತಿನೇ ನಮಗೆ ಗೊತ್ತಿಲ್ಲ.
ಮಾಹಿತಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ
ಎಸ್ಟಿಮೇಟ್
ಅಮ್ಮ
ಇಲ್ಲ ಇಲ್ಲ
ಏನು ನಾನು ಕೇಳಿದ್ದು, ಬರ ಬೋರ್ ಹಾಕ್ತಾರ, ಟ್ಯಾಂಕ್ ಮಾಡ್ತಾರ, ಇದೇನು ಇರೋ ನೀರು ಕೊಡೋದ ಏನು, ನಮ್ಗೇನು ಗೊತ್ತಿಲ್ಲ.
ಪಾಪ ಅಭಿವೃದ್ಧಿ ಪರ, ಅಮ್ಮನ ಕೆಲಸ ಮಾಡಕ್ ಬಿಡ್ತಾ ಇಲ್ಲ ಇಲ್ಲಿ.
ಕೆಲಸ ಶುರು ಮಾಡಿದ್ರೆ ಬಂದು ಮಾಡ್ತಾರೆ.
ಬನ್ನಿ ಜೆ ಪಿ ಈ ಕಡೆ.
ಇದು ಜಿಲ್ಲಾ ಪಂಚಾಯತಿಗೆ ಒಂದ್ಸರಿ ಹೋಗಲ್ವಮ್ಮ, ಅಲ್ಲೇನೆ
ಇಲ್ಲ, ಮೊನ್ನೆ ಮೀಟಿಂಗ್ ಇತ್ತು, ನಾನು ಹೋಗಿದ್ದೆ. ಅನುಷಾ ಮೇಡಮು ಅವರು ಸರ್ ಎಲ್ಲ ಇನ್ಚಾರ್ಜ್ ಎಲ್ಲ ಇದ್ರಲ್ಲ, ಅವ್ರು ಸಿಕ್ಕಿದ್ರು.
ಈಗ ಅಧ್ಯಕ್ಷ
ಅವ್ರ ಹತ್ರ ನಾನು ಮಾತಾಡಿದ್ದೀನಿ. ದಯವಿಟ್ಟು ಬನ್ನಿ Tavarekere ಗೆ, ನೀವು ಬನ್ನಿ.
ಜೇಬಿ ಚೇರ ಕೂತ್ಕೊ
ಬಾ, ಇಲ್ಲಿ ಚೇರ್ ಐತೆ, ಬನ್ನಿ.
ಇಲ್ಲೇ ಬಾ.
ಒಂದೆರಡು ಚೇರ್ ಹಾಕ್ಸು.
ಬಂದ ತಕ್ಷಣ ನನಗೆ ಕಾಲ್ ಮಾಡಿ.
ಇರೋಣ ಇರೋಣ.
ನಾನೆಲ್ಲ ಆ ವಾರ್ಡಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆ ನನ್ನ ಮೆಂಬರ್ಸ್ನ.